ತಾರಕ್ನ ಕೋಪಕ್ಕೆ ಪರಿ ಕಣ್ಣುಗಳಲ್ಲಿ ನೀರು. ಅವುಗಳನ್ನ ನೋಡ್ತಾ ಸ್ವಲ್ಪ ತನ್ನ ಹಿಡಿತವನ್ನ ಸಡಿಲಿಸಿ ಹೇಳು ಅಂತ ದವಡೆಗಳನ್ನ ಹಿಡಿದು ಒತ್ತುದ ತಾರಕ್. ಉಸಿರು ತೆಗೆದುಕೊಂಡ ಪರಿ ಯಾವ ವಿಷಯ ಅಂತ ಕೇಳಿದ್ಲು. ಯಾಕೆ ಅಂದ್ರೆ ಅವಳ ಮನಸ್ಸಿಗೆ ತಕ್ಷಣವೇ ಹೊಳಿಲಿಲ್ಲ. ನಿನ್ನನ್ನ ಕೊಂದ್ಬಿಡ್ತೀನಿ, ಖುಷಿಯನ್ನ ನನ್ನ ಹತ್ರ ಬಿಟ್ಟು ಹೋಗಿ ನೀನು ಮಾಡಿರೋ ದೊಡ್ಡ ಸಾಧನೆ ಏನು ಅಂತ ಕೇಳ್ತಿದೀನಿ, ಅರ್ಥ ಆಗ್ತಿಲ್ವಾ ಅಂದ ತಾರಕ್. ತಾರಕ್ನ ಘರ್ಜನೆಗೆ ಪರಿ ಹೃದಯ ನಡುಗ್ತಾ ಇದ್ರೆ, ಪ್ಲೀಸ್ ತಾರಕ್, ನೀನ್ ಇಷ್ಟೊಂದು ಕೋಪದಿಂದ ಇರ್ಬೇಡ, ನನಗ್ ಭಯ ಆಗ್ತಿದೆ, ಪುಣೆಗೆ ಯಾಕೆ ಹೋದೆ ಅಂತ ತಾನೇ ಕೇಳ್ತಿದ್ಯಾ ಅಂದ್ಲು ಪರಿ. ತಾರಕ್ನ ನೋಟಗಳೇ ಹೊರತು ಮಾತುಗಳಲ್ಲಿ ಉತ್ತರ ಕೊಡದೇ ಇದ್ದಿದ್ರಿಂದ ಅನುಮಾನ ಬಂದ ಪರಿ, ಪುಣೆಗ್ ಹೋಗಿದ್ಯಾ ನೀನು ಅಂತ ಕೇಳಿದ್ಲು. ಪರಿ ಮಣಿಕಟ್ಟನ್ನ ಹಿಡಿದು ವೇಗವಾಗಿ ಎಳ್ಕೊಂಡು, ಖುಷಿ ಒಬ್ಳೆ ಮಗಳಲ್ಲ ಅಲ್ವಾ ಅಂತ ತಾರಕ್ ಕೇಳಿದ ಮಾತಿಗೆ ಸಂತೋಷ ಆಯ್ತು ಪರಿಗೆ. ನಿಮ್ಗೆ ಗೊತ್ತಾಗಿದೆ ಅಲ್ವಾ ಅಂತ ಹೇಳ್ತಾ ಇದ್ದ ಅವಳ ಕಣ್ಣುಗಳಲ್ಲಿನ ಸಂತೋಷ ಅವನ ಕೋಪಕ್ಕೆ ಬೆಂಕಿ ಸುರಿದು, ಈ ವಿಷಯವನ್ನ ಯಾಕೆ ಅಡಗಿಸಿ ಇಟ್ಟೆ ಎಂದು ವೇಗವಾಗಿ ಬಿಟ್ಟ ಪರಿಯನ್ನ. ಖುಷಿ ನಿನ್ ಮಗಳು ಅಂತ ತಿಳಿದಾಗ ನಿನ್ನಲ್ಲಿ ಎಷ್ಟು ಸಂತೋಷ ನೋಡ್ದೆ, ಅದೇ ನಿನ್ಗೊಬ್ಬ ಮಗನೂ ಇದ್ದಾನೆ ಅಂತ ತಿಳಿದ್ರೆ ಎಷ್ಟು ಸಂತೋಷ ಪಡ್ತೀಯ ಅಂತ ಹೇಳಲಿಲ್ಲ. ಆದ್ರೆ ಮಗನಿಗೆ ಆರೋಗ್ಯ ಸಮಸ್ಯೆ ಇದೆ ತಾರಕ್, ಅವನನ್ನ ನೀನು ಹಾಗ್ ನೋಡಿದ್ರೆ ತಡ್ಕೊಳ್ಳೋದಿಲ್ಲ ಅಂತ ಇಷ್ಟು ದಿನ ನಿನ್ನ ಹತ್ರ ಹೇಳಲಿಲ್ಲ ಅಂತ ಹೇಳ್ತಾ ಇದ್ದ ಪರಿ ಕುತ್ತಿಗೆ ಮೇಲೆ ತಾರಕ್ ಕೈ ಬಿಗಿತು. ಅದಕ್ಕೆ ತಾವು ಸೀಕ್ರೆಟ್ ಆಗಿ ಟ್ರೀಟ್ಮೆಂಟ್ ಕೊಡ್ಸಿ ನನ್ನನ್ನ ಉದ್ಧಾರ ಮಾಡೋಕೆ ಆ ಯೂಸ್ಲೆಸ್ ಡಾಕ್ಟರ್ ಹತ್ರ ಬಿಟ್ಟು ನಿನ್ ಕಷ್ಟದಿಂದ ಅವರನ್ನ ಸಾಕ್ತೆ ಅಷ್ಟೇ ಅಲ್ವಾ ಅಂತ ಕೇಳ್ತಾ ಇದ್ದ ತಾರಕ್ನ ಕಣ್ಣುಗಳಲ್ಲಿನ ಕೆಂಪು ರಕ್ತನಾಳಗಳನ್ನ ನೋಡ್ತಾ ಪರಿ ದೇಹದಲ್ಲಿ ನಡುಕ ಶುರುವಾಯ್ತು. ತನ್ನ ಕೋಪ ಅವಳಲ್ಲಿ ಭಯವನ್ನ ತುಂಬ್ತಾ ಇದೆ ಅಂತ ಅರಿತ ತಾರಕ್ ಪರಿಯನ್ನ ಬಿಟ್ಟು ನೀರ್ ಕೊಟ್ಟ ಅವಳಿಗೆ ಕುಡಿಯೋಕೆ. ಅಳ್ತಾ ನನಗ್ ಬೇಡ ಅಂದ್ಲು ಪರಿ. ಏಯ್ ಕುಡಿ ಅಂತ ಅವನ್ ಕೂಗ್ದಾಗ ಅವಳು ತಟ್ಟನೆ ಬಾಟಲ್ ತೆಗೆದುಕೊಂಡು ಗುಟ್ಕು ಗುಟ್ಕಾಗಿ ಕುಡ್ದು ಗಂಟ್ಲು ಹಿಡ್ಕೊಂಡು ಕೆಮ್ತಾ ಇರುವಾಗ ಅವನು ಅದೇ ಗಂಭೀರ ಮುಖದಿಂದ ನೋಡ್ತಾ ಇದ್ದ. ನಿಜವಾಗಿಯೂ ನಾನು ಈ ವಿಷಯವನ್ನ ಬೇಕಂತ ಮರೆ ಮಾಚ್ಲಿಲ್ಲ ತಾರಕ್. ಆ ಡಾಕ್ಟರ್ ಯಾವ ರೀತಿ ಇದ್ದಾಳೆ ಅಂತ ನನಗೂ ಇವತ್ತೇ ಗೊತ್ತಾಗಿದ್ದು. ಅದನ್ ಹೇಳೋಕೆ ನಾನು ಇಲ್ಲಿಗೆ ಬಂದೆ. ಆದ್ರೆ ನಿನ್ನನ್ನ ನೋಯಿಸೋ ಉದ್ದೇಶ ನನಗಿಲ್ಲ ತಾರಕ್. ಖುಷಿ ವಿಷಯದಲ್ಲಿ ನಾನು ಒಂದೇ ಅನ್ಕೊಂಡಿದ್ದು, ಇಷ್ಟು ದಿನ ನಾನು ಅನುಭವಿಸಿದ ನೋವನ್ನ ಸೂರ್ಯನ ಮೂಲಕ ತೀರಿಸ್ಕೊಳ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಅನಿರೀಕ್ಷಿತವಾಗಿ ಸೂರ್ಯ ಆಟಿಸಂಗೆ ತುತ್ತಾದ. ಖುಷಿ ಜೊತೆ ಅವನನ್ನ ಹೇಗ್ ನಿಭಾಯಿಸ್ಬೇಕು ಅಂತ ನನಗೆ ತಿಳಿದಿರ್ಲಿಲ್ಲ ಅಂತ ಪರಿ ಅಳ್ತಾ ಇರುವಾಗ ಅವಳನ್ನ ಹತ್ತಿರಕ್ಕೆ ಎಳ್ಕೊಳ್ತಾ ಪರಿ ಸುತ್ತಲೂ ಕೈ ಹಾಕಿ ಅವಳ ಹಣೆ ಮೇಲೆ ಮುತ್ತಿಟ್ಟು, ಮೊದ್ಲು ಅಳು ನಿಲ್ಸು ಅಂದ ತಾರಕ್. ಮೊದಲಿದ್ದ ಗಂಭೀರತೆ ಈಗ ತಾರಕ್ ಕಂಠದಲ್ಲಿ ಇರ್ಲಿಲ್ಲ.
ಪರಿ ತಾರಕ್ ಸುತ್ತಲೂ ತನ್ನ ಕೈ ಹಾಕಿ ಅವನ ಎದೆ ಮೇಲೆ ತನ್ನ ತಲೆ ಇರಿಸಿ, ಓಡಿ ಓಡಿ ನಾನು ದಣ್ದಿದ್ದೀನಿ ತಾರಕ್, ಇನ್ನು ನನ್ನಿಂದ ಸಾಧ್ಯ ಇಲ್ಲ. ನನ್ನನ್ನು ಮಕ್ಕಳನ್ನು ನಿನಗೆ ಒಪ್ಪಿಸ್ತಾ ಇದ್ದೀನಿ. ಏನ್ ಮಾಡ್ತೀಯೋ, ಹೇಗ್ ನೋಡ್ಕೊಳ್ತೀಯೋ ಅದು ನಿನ್ನಿಷ್ಟ. ಸೂರ್ಯನನ್ನ ಪರಿಚಯಿಸಿದ ದಿನ ನಿನ್ನ ಕಣ್ಣಲ್ಲಿ ಸಂತೋಷ ನೋಡ್ಬೇಕು ಅನ್ಕೊಂಡಿದ್ದೆ, ಆದ್ರೆ ಹೀಗಾಯ್ತು. ಇಷ್ಟೇ ನಾನು ಅನ್ಕೊಂಡಿದ್ದು ಯಾವುದು ಸರಿಯಾಗಿ ಆಗೋದಿಲ್ಲ. ಅವರು ನನ್ನ ಹೊಟ್ಟೆಲಿದ್ದಾರೆ ಅಂತ ತಿಳಿದ ದಿನ ಸಂತೋಷದಿಂದ ಹಸಿವನ್ನೇ ಮರೆತ್ಬಿಟ್ಟಿದ್ದೆ ತಾರಕ್. ನಮ್ಮ ಪ್ರೀತಿಯ ಕುರುಹಾಗಿ ನನಗೆ ಜೊತೆಯಾಗಿ ಇಬ್ರು ಈ ಲೋಕಕ್ಕೆ ಬರೋಕೆ ಸಿದ್ಧವಾಗ್ತಿದ್ದಾರೆ ಅಂತ ತಿಳಿದು ನನ್ನ ಸಂತೋಷ ಅಷ್ಟಿಷ್ಟಲ್ಲ. ಆ ಕ್ಷಣ ನೀನು ಇರ್ಲಿಲ್ಲ ಅಂತ ಎಷ್ಟು ಅತ್ನೋ, ಎಷ್ಟು ಸಲ ನಿನ್ ಹತ್ರ ಬರಬೇಕು ಅನ್ಕೊಂಡ್ನೋ, ಆದ್ರೆ ನೀನು ಇಲ್ಲಿ ಇಲ್ಲ ಅಂತ ತಿಳಿದು ನೋವಾಯ್ತು. ಎಲ್ರನ್ನು ಬಿಟ್ಟು ನನ್ನಂತೆಯೇ ನೀನು ಕೂಡ ಒಬ್ನೇ ಬದುಕ್ತಾ ಇದೀಯಾ ಅಂತ ತಿಳಿದು ನಿನ್ ಮೇಲೆ ಪ್ರೀತಿ, ಇಷ್ಟ, ಅಭಿಮಾನ ಎಲ್ಲವೂ 10ರಷ್ಟು ಹೆಚ್ಚಾಯ್ತು ತಾರಕ್. ಮಕ್ಕಳು ಹುಟ್ಟಿದ ಮೇಲೆ ಖುಷಿ ನಿನ್ನಂತೆಯೇ ಇದ್ದಾಳೆ ಅಂತ ತಿಳಿದು ನನಗೊಂದು ಧೈರ್ಯ. ಅವಳ ಮಾತುಗಳಲ್ಲಿ, ಕೈಗಳಲ್ಲಿ, ಆಟಿಟ್ಯೂಡ್ನಲ್ಲಿ, ದೇಹ ಭಾಷೆಯಲ್ಲಿ ಎಲ್ಲವೂ ನೀನೇ. ನಿನ್ನನ್ನು ಮಿಸ್ ಮಾಡ್ಕೊಂಡಿದ್ದೀನಿ ಅನ್ನೋ ಭಾವನೆಯನ್ನು ಅವಳು ಮೂಡಿಸ್ಲಿಲ್ಲ. ಅವಳು ನಿನ್ನ ರಕ್ತ ಹೆಚ್ಚೇ ಹಂಚ್ಕೊಂಡಿರಬಹುದು. ಮೊದಲು ಕೂಡ ಅವಳೆ ನನ್ನ ಹೊಟ್ಟೆಯಿಂದ ಬಂದ್ಲು. ಸೂರ್ಯ ಕೂಡ ತುಂಬಾ ಆಕ್ಟಿವ್ ಆಗೇ ಇರ್ತಿದ್ದ ತಾರಕ್. ಅವರನ್ನ ನೋಡಿ ನನ್ನ ದೃಷ್ಟಿಯೇ ತಗ್ಲುತ್ತೆ ಅಂತ ಪ್ರತಿ ರಾತ್ರಿ ದೃಷ್ಟಿ ತೆಗಿತಾ ಇದ್ದೆ. ಆದ್ರೆ ಸೂರ್ಯನ ವರ್ತನೆಯಲ್ಲಿನ ಬದಲಾವಣೆ ನನ್ನಲ್ಲಿ ಸುನಾಮಿಯನ್ನ ತಂದಿತ್ತು. ಅಲ್ಲಿವರೆಗೆ ನೀನು ಇಂಡಿಯಾಗೆ ಯಾವಾಗ ಬರ್ತೀಯೋ ಅಂತ ಕಾಯ್ತಾ ಇದ್ದ ನನಗೆ ಸೂರ್ಯನನ್ನ ನಿನಗೆ ಆ ರೀತಿ ತೋರ್ಸೋಕೆ ಮನಸ್ಸು ಬರಲಿಲ್ಲ. ನನ್ನಂತೆ ನೀನು ಕೂಡ ನೋವು ಪಡಬಾರ್ದು ಅನ್ನೋ ಒಂದೇ ಒಂದು ಕಾರಣದಿಂದ ಅವನ ಬಗ್ಗೆ ನಿನ್ನಿಂದ ಮರೆ ಮಾಚಿದೆ. ನಿನಗೆ ನೆನಪಿದ್ಯಾ, ಖುಷಿ ನನ್ನನ್ನ ಯಾಕೆ ದ್ವೇಷಿಸ್ತಾಳೆ ಅನ್ನೋ ಕಾರಣ ತಿಳಿದ ದಿನ ನೀನು ಖುಷಿ ಆಗ್ತೀಯಾ ಅಂತ ಹೇಳಿದ್ದೆ. ಅದಕ್ಕೆ ಕಾರಣ ಸೂರ್ಯನೇ ತಾರಕ್. ಅವನನ್ನ ಗಮನಿಸ್ತಾ ಮಗಳ ಬಗ್ಗೆ ನಿರ್ಲಕ್ಷ್ಯ ಮಾಡಿ ಅವಳಿಗೆ ಟೈಮ್ ಕೊಡ್ದೆ, ಅವಳು ರಫ್ ಆಗಿ ಬದಲಾಗುವಂತೆ ಮಾಡ್ದೆ. ನಂತರ ಅವಳ ಪ್ರೀತಿಗೆ ಮತ್ತೆ ನಂಬಿಕೆಗೆ ದೂರ ಆದೆ. ನೀನು ಬಂದ್ಮೇಲೆ ಅವಳು ನಿನ್ ಜೊತೆ ಇದ್ದಾಳೆ ಅಂತ ತಿಳಿದ ಮೇಲೆ ಕನಿಷ್ಠ ನಿನ್ ಪ್ರೀತಿಯನ್ನಾದ್ರೂ ಅವಳು ಪಡಿಬೇಕು. ತಂದೆಯ ಪ್ರೀತಿ ಖುಷಿಗೆ ಸಿಕ್ಕಿ ನನ್ನೊಂದಿಗೆ ಅನುಭವಿಸಿದ ನೋವುಗಳನ್ನ ಅವಳು ಮರಿಬೇಕು ಅಂತ ಖುಷಿಯನ್ನ ನಿನ್ ಹತ್ರವೇ ಬಿಟ್ಟೆ. ನಾನು ಸೂರ್ಯನ ಹತ್ರಕ್ಕೆ ಹೋದೆ. ಈ ವಿಷಯ ಮೊದಲು ನಿನ್ನೊಂದಿಗೆ ಹೇಳಿದ ನಂತರವೇ ಮೂರನೇ ವ್ಯಕ್ತಿಗೆ ಹೇಳಬೇಕು ಅಂತ ಆ ದಿನ ಪ್ರಮೀಳಾ ಮತ್ತೆ ಸುಂದರ್ ಅಂಕಲ್ ಜೊತೆ ಕೂಡ ಹೇಳ್ಬೇಡಿ ಅಂತ ಹೇಳಿದ್ದೆ ಅಂತ ತಲೆ ಎತ್ತಿ ತಾರಕ್ ಕಣ್ಣುಗಳಲ್ಲಿ ನೋಡ್ತಾ, ನಮ್ಗೆ ಅವಳಿ ಮಕ್ಕಳು ಹುಟ್ಟಿದ್ದಾರೆ ತಾರಕ್. ನಮ್ಮ ರಕ್ತವನ್ನ ಹಂಚ್ಕೊಂಡು ಹುಟ್ಟಿದ ಮಕ್ಕಳು, ನಮ್ಮನೆ ವಾರಸ್ದಾರರು. ನಿನ್ನ ರಕ್ತ ತಾರಕ್ ನಮ್ಮ ಪ್ರೀತಿಗೆ ಕುರುಹು. ಅವರು ಇಲ್ಲದೆ ಇದ್ದಿದ್ರೆ ಇಂದು ನಿನ್ನ ಪರಿ ನಿನ್ನ ಕಣ್ಮುಂದೆ ಬರ್ತಲೇ ಇರ್ತಿರ್ಲಿಲ್ಲ ಅಂತ ಪರಿ ಹೇಳ್ತಿರೋವಾಗ್ಲೆ ಅವಳ ಗಲ್ಲವನ್ನ ಹಿಡಿದು ಮೇಲೆತ್ತಿ ಇಬ್ಬರ ತುಟಿಗಳನ್ನ ಸೇರಿಸ್ತಾ ತಾರಕ್. ಕೆಲವು ನಿಮಿಷಗಳ ನಂತರ, ಇನ್ನು ನನಗೆ ಆತಂಕ, ನೋವು, ಭಯ ಇಲ್ಲ ತಾರಕ್. ನನ್ನ ಮಕ್ಕಳನ್ನ ಅವರ ಅಪ್ಪನ ಹತ್ರಕ್ಕೆ ಸೇರಿಸಿದ್ದೀನಿ. ಇನ್ನು ನಾನು ಖುಷಿಯಾಗಿ ಉಸಿರಾಡ್ಕೊಂಡು ನಮ್ಮ ಅತ್ತೆ ಹೇಳಿದ ಹಾಗೆ ಸೇಬಿನಂತೆ ಹೊಳಿತಾ ತಯಾರಾಗಬೇಕು ಅಂತ ಪರಿ ಹೇಳ್ತಿರೋವಾಗ ನನಗೆ ಇನ್ನೂ ಇಬ್ರು ಬೇಕು ಅಂದ ತಾರಕ್. ಕೊಡ್ತೀನಿ, ನಿನಗೆ ಎಷ್ಟು ಮಕ್ಕಳು ಬೇಕು ಅಂದ್ರೆ ಅಷ್ಟು ಜನರನ್ನ, ನನ್ನ ಶಕ್ತಿಗೂ ಮೀರಿದ್ದಾದ್ರೂ ಸರಿ ಕೊಡ್ತೀನಿ, ಪ್ರಾಮಿಸ್ ತಾರಕ್ ಅಂದ್ಲು ಪರಿ. ಇಬ್ರು ಸಾಕು. ನಮ್ಮ ಸಂಗಮ, ನಿನ್ನ ಪ್ರೆಗ್ನೆನ್ಸಿ, ನಾನು ಮಿಸ್ ಮಾಡ್ಕೊಂಡ ನನ್ನ ಸಂತೋಷದ ಕ್ಷಣಗಳು ನನಗೆ ಬೇಕು ಪರಿ. ಚಿಕ್ಕಂದಿನಿಂದ ನಾನು ಅನುಭವಿಸಿದ ನೋವುಗಳನ್ನೇ ನನ್ನ ಮಕ್ಕಳು ಆಲ್ಮೋಸ್ಟ್ ಅನುಭವಿಸಿದ್ದಾರೆ. ಆದ್ರೆ ಇನ್ ಮುಂದೆ ಅವ್ರ ಮೇಲೆ ನೊಣ ಕೂಡ ಹಾರೋಕ್ ಬಿಡೋದಿಲ್ಲ, ಪ್ರಾಮಿಸ್ ಪರಿ ಅಂದ ತಾರಕ್. ಅವನನ್ನ ತಪ್ಕೊಂಡು thanks ಅಂತ ಹೇಳ್ತಾ ಸೂರ್ಯ ಎಲ್ಲಿದ್ದಾನೆ ಅಂತ ಕೇಳಿದ್ಲು ಪರಿ. ಔಟ್ ಹೌಸ್ನಲ್ಲಿ. ಅವನಿಗೆ ಅಪಾಯಿಂಟ್ ಮಾಡಿದ್ಯಲ್ಲ ಆ ಹುಡುಗಿ, ಅವಳ ಹತ್ರವೇ ಇದ್ದಾನೆ ಅಂದ ತಾರಕ್. ಅನನ್ಯ ಬಂದಿದ್ದಾಳ ಅಂತ ಆಶ್ಚರ್ಯದಿಂದ ಕೇಳಿದ್ಲು ಪರಿ. ಹಾ ಅಂದ ತಾರಕ್. ಆದ್ರೂ ಸೂರ್ಯ ಅಲ್ಲಿದ್ದಾನೆ ಅಂತ ನಿನಗೆ ಹೇಗ್ ಗೊತ್ತಾಯ್ತು? ನಾನು ಹೇಳಲಿಲ್ವಲ್ಲ ಅಂತ ಕೇಳಿದ್ಲು ಪರಿ. ನೀನು ಕೊಟ್ಟ ಡಾಕ್ಟರ್ ಅಕೌಂಟ್ ಹಿಡಿದು ಎಲ್ಲವನ್ನ ಎಳೆದ್ರೆ ಎಲ್ಲಾ ವಿಷಯಗಳು ಬಂದ್ವು ಅಂದ ತಾರಕ್ ಸಿಂಪಲ್ ಆಗಿ. ಅಷ್ಟೇನಾ? ಆ ಡಾಕ್ಟರ್ನ ಏನ್ ಮಾಡ್ದೆ ಅಂತ ಸಂಶಯದಿಂದ ನೋಡ್ತಾ ಕೇಳಿದ್ಲು ಪರಿ. ಟ್ರೀಟ್ಮೆಂಟ್ಗೋಸ್ಕರ ಬಂದವರನ್ನ ಮೋಸ ಮಾಡಿ ಹಣ ಕಿತ್ಕೊಳ್ಳೋದಲ್ದೆ ಕಂದ ಮಗಳಿಗೆ ಚಿಕಿತ್ಸೆ ಕೊಡದೆ ಸಂಪಾದಿಸಿದ್ಲಲ್ಲ, ಆ ಸಂಪತ್ತನ್ನ ಕರಗಿಸುವಂತೆ ಮೂಳೆಗಳನ್ನ ಮುರಿದ್ಬಿಟ್ಟು ಕಟ್ಟಿಸ್ಕೊಳ್ಳಿ ಅಂತ ಒಂದು ಫೇಮಸ್ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿ ಬಂದೆ. ಮಕ್ಕಳು ಹುಟ್ಟಿದ್ಮೇಲೆ ನಾನು ತುಂಬಾ ಒಳ್ಳೆಯವನಾಗಿದ್ದೀನಿ ಪರಿ, ನಂಬು ನನ್ನನ್ನ ಅಂತ ನನ್ನ ಮಕ್ಳ ಬಗ್ಗೆ ಕೇರ್ ಮಾಡ್ದೆ ಅಂತ ನೀನನ್ನ ಬಿಡ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ನನ್ನಲ್ಲಿರೋ ರಾಕ್ಷಸನ ರೂಪವನ್ನ ನೀನ್ ನೋಡ್ತಿದ್ದೆ ಅಂದ ತಾರಕ್. ಸೂರ್ಯ ಅಳ್ತಾನೇನೋ, ಹೋಗೋಣ ತಾರಕ್ ಅಂದ್ಲು ಪರಿ. ಅವನ್ ನಿದ್ರೆ ಮಾಡ್ತಿದ್ದಾನೆ, ಆದ್ರೆ ಆ ಹುಡ್ಗಿ ತುಂಬಾ ಹೆದ್ರಿದಾಳೆ. ನಾವು ಹೋಗೋ ಹೊತ್ತಿಗೆ ಅವಳ ಹತ್ರ ಊಟ ಮಾಡ್ತಿದ್ದ ಸೂರ್ಯ.
ಅಲ್ಲಿ ಗಲಾಟೆ ಆಗೋದನ್ನ ನೋಡಿ ಆ ಹುಡುಗಿ ಹೆದ್ರಿ ಮಗುವನ್ನ ಕರ್ಕೊಂಡು ಹೋಗೋಕೆ ನೋಡಿದ್ಲು. ಆಂಟೋನಿ ನೋಡಿ ಕಾರಲ್ಲಿ ಹತ್ತಿಸ್ತಾ ಆಗ, ಆ ಹುಡುಗಿ ಹೆದ್ರಿದಾಳೆ, ನಡೆದಿದ್ದನ್ನೆಲ್ಲ ಹೇಳಿ ಇಲ್ಲೇ ಇರೋಕ್ ಹೇಳು ಆ ಹುಡುಗಿಗೆ ಅಂದ ತಾರಕ್. ಯಾಕೆ ಅನ್ನುವಂತೆ ನೋಡಿದ್ಲು ಪರಿ. ನಂತರ ಹೇಳ್ತೀನಿ ಅಂದ ತಾರಕ್. ಸರಿ, ನಾನು ಹೋಗಿ ಮಗುನ ಕರ್ಕೊಂಡ್ ಬರ್ತೀನಿ ಅಂತ ಹೊರಡೋಕ್ ಹೋದ ಪರಿಯ ಕೈಯನ್ನ ಹಿಡಿದು ಎಳೆದು ಅವಳ ಕುತ್ತಿಗೆ ಹತ್ರ ಕೆಂಪಾಗಿರೋದನ್ನ ನೋಡಿ ಕೆಳಗಡೆ ಬಾಗಿ ದೀರ್ಘವಾಗಿ ಚುಂಬಿಸಿ, ಸಾರಿ, ಕೋಪ ಕಂಟ್ರೋಲ್ ಆಗ್ಲಿಲ್ಲ ಅಂದ ತಾರಕ್. ನೀನ್ ಕೋಪ ನೋಡಿ ಕಪಾಳಕ್ಕೆ ಹೊಡಿತ್ಯಾ ಅನ್ಕೊಂಡಿದ್ದೆ ತಾರಕ್ ಅಂದ್ಲು ಪರಿ. ನನ್ನಿಂದ ಕೈ ಮಾಡಿಸ್ಕೊಳ್ಳುವಷ್ಟು ರಾಕ್ಷಸನಾಗಿ ಮಾತ್ರ ನನ್ನನ್ನ ಬದಲಿಸ್ಬೇಡ ಪರಿ ಅಂತ ಇನ್ನೊಂದು ಬಾರಿ ಮೃದುವಾಗಿ ಪರಿ ತುಟಿಗಳಿಗೆ ಮುತ್ತಿಟ್ಟು ಅವಳ ಕೈ ಹಿಡಿದು ಹೊರಗಡೆಗೆ ಕರ್ಕೊಂಡು ಬಂದ ತಾರಕ್. ಖುಷಿ ನಿದ್ರೆ ಮಾಡ್ತಿದ್ದಾಳೆ, ಸೂರ್ಯನನ್ನ ನೋಡಿದ್ರೆ ಅವಳು ಕೋಪ ಮಾಡ್ಕೊಳ್ತಾಳೆ ತಾರಕ್ ಅಂದ್ಲು ಪರಿ. ನಾನ್ ನೋಡ್ಕೊಳ್ತೀನಿ ಬಾ ಅಂತ ಪರಿನ ಕರ್ಕೊಂಡು ತಾರಕ್ ಕೆಳಗಡೆ ಬರೋ ಅಷ್ಟ್ರಲ್ಲಿ ಹಾಲ್ನಲ್ಲಿ ಸುಮತಿ, ಭಾನು, ಇರ್ಫಾನ್, ಆಂಟೋನಿ ಇದ್ರು. ತುಂಬಾ ಕೋಪದಿಂದ ಹೊರಟು ಹೋದ ವ್ಯಕ್ತಿ ಇಷ್ಟು ಶಾಂತವಾಗಿ ವಾಪಸ್ ಬಂದಿದ್ದನ್ನ ನೋಡಿ ಎಲ್ರೂ ದಂಗಾಗಿ ಹೋದ್ರು. ಅಮ್ಮ, ಈ ಹುಡ್ಗಿ ಏನೋ ಮಾಟ ಮಾಡಿದಾಳೆ ಅನ್ಸತ್ತೆ, ಇಲ್ಲಾಂದ್ರೆ ಹಲ್ ಕಚ್ಕೊಂಡು ಹೋದವನು ಇಷ್ಟು ಪ್ರೀತಿಯಿಂದ ಕೈ ಹಿಡ್ಕೊಂಡು ಕರ್ಕೊಂಡ್ ಬರೋದನ್ನ ನೋಡು ಅಂತ ಭಾನು ಕಿವಿಯಲ್ಲಿ ಸಣ್ಣದಾಗಿ ಸುಮತಿಗೆ ಹೇಳಿದ್ಲು. ಹೌದು, ನೀನು ನನಗ್ ಮಾಡಿದ ಮಾಟವೇ ನನ್ನ ತಂಗಿ ನಿನ್ ತಮ್ಮನಿಗ್ ಮಾಡಿದಾಳೆ, ಅದ್ರಲ್ಲಿ ತಪ್ಪೇನಿದೆ ಅಂದ ಇರ್ಫಾನ್. ಭಾನು ನಾಚಿಕೆ ಪಟ್ಟು ಕೆನ್ನೆಯನ್ನ ಕೆಂಪಾಗಿಸ್ಕೊಂಡು ಕೊಂಚ ಕೋಪದಿಂದ ನೋಡಿದ್ಲು. ಪರಿ ಕೂಡ ಶಾಕ್ ಆದ್ಲು. ಅವರಿಬ್ರನ್ನ ನೋಡಿ ಅಲ್ಲ, ಅಲ್ಲಿ ನಡೀತಾ ಇದ್ದ ವ್ಯವಸ್ಥೆಗಳನ್ನ ನೋಡಿ. ಹಾಲಿನ ತುಂಬಾ ಲೈಟಿಂಗ್ಸ್ ಬೆಳಗ್ತಾ ಇದ್ರೆ ನೆಲದ ತುಂಬಾ ಗುಲಾಬಿ ದಳಗಳು ಚಾಪೆಯಾಗಿ ಮಾರ್ಪಟ್ಟಿದ್ವು. ಪರಿಗೋಸ್ಕರ ಇದೆಲ್ಲ ಅಂತ ಅವರೆಲ್ಲ ಅನ್ಕೊಂಡ್ರು, ಆದ್ರೆ ಇದು ಸೂರ್ಯನಿಗೋಸ್ಕರ ಅಂತ ಪರಿಗೆ ಗೊತ್ತಿತ್ತು. ಆಂಟೋನಿ ಅಂತ ಕರ್ದ ತಾರಕ್. ಭಾಯ್ ಅಂತ ಓಡ್ ಬಂದ ಆಂಟೋನಿಗೆ ಎಲ್ಲರ ಕಣ್ಗೂ ಬಟ್ಟೆ ಕಟ್ಟು, ಯಾಕೆ ಏನು ಅಂತ ಕೇಳ್ದೆ ಸ್ವಲ್ಪ ಸಮಯ ಸುಮ್ನೆ ಇರಿ ಅಂತ ಅವ್ರಿಗೆ ಹೇಳಿ ಪರಿಯನ್ನ ಕರ್ಕೊಂಡು ಹೋದ ತಾರಕ್. ಆಂಟೋನಿ ಯಾಕೆ ಹೀಗೆ ಅಂತ ಕೇಳಿದ್ಲು ಭಾನು. ಯಾಕೋ ಭಾನು, ನನ್ಗೇನ್ ಗೊತ್ತು ಅಂದ ಆಂಟೋನಿ. ತಾರಕ್ಕಿಂತ ಡೇಂಜರ್ ನೀನು ಅಂತ ರೋಷದಿಂದ ನೋಡಿದ ಭಾನು ಕಣ್ಣಿಗೆ ಇರ್ಫಾನ್ ಬಟ್ಟೆ ಕಟ್ತ. ಅಬ್ಬಾ, ಅವನ್ ಹೇಳೋದು ನೀವು ಮಾಡೋದು ಸರಿ ಆಯ್ತು, ಅಮ್ಮ ನೀನಾದ್ರೂ ಕೇಳು ಅಂದ್ಲು ಆತುರ ತಡೆಯೋಕಾಗ್ದೆ ಭಾನು. ಕೇಳಿದ್ರು ಅವ್ನ್ ಹೇಳಲ್ಲ ಅಂತ ಗೊತ್ತಿದ್ರು ಯಾಕ್ ಭಾನು ಕೇಳೋದು, ಅವನೇ ಹೇಳ್ತಾನೆ ಅಂತ ಸೋಫಾದಲ್ಲಿ ಕೂತ್ ಮೇಲೆ ಸುಮತಿ ಅವ್ರ ಕಣ್ಣಿಗೂ ಬಟ್ಟೆ ಕಟ್ತಾ ಆಂಟೋನಿ.
ಇರ್ಫಾನ್, ಬಾನು, ಸುಮತಿ, ಅಮನ್ ನಾಲ್ವರು ಕೂತು ತಾರಕ್ಗೋಸ್ಕರ ಕಾಯ್ತಾ ಇದ್ರು. ಔಟ್ ಹೌಸ್ನಲ್ಲಿ ಪರಿಯನ್ನ ಕರ್ಕೊಂಡು ಬಂದು ಬಾಗ್ಲು ತೆರೆದ ತಾರಕ್. ಸೂರ್ಯನ ಜೊತೆಗೆ ಆಟ ಆಡ್ತಾ ಅದಾಗ್ಲೆ ಆಂಟೋನಿ ತಂದ್ಕೊಟ್ಟಿದ್ದ ಹಾಲನ್ನ ತಣ್ಣಗ್ ಮಾಡಿ ಮೊದ್ಲು ತಾನ್ ಕುಡ್ದು ಓಕೆ ಅಂತ ಖಚಿತಪಡಿಸ್ಕೊಂಡ ನಂತರ ಮಗುವಿಗೆ ಕುಡಿಸ್ತಾ ಇದ್ಲು ಅನನ್ಯ. ಅವಳು ಹಾಗೆ ಮಾಡ್ತಾ ಇರೋದನ್ನ ನೋಡಿ ಮೊದ್ಲು ಆಶ್ಚರ್ಯಗೊಂಡ ಆಂಟೋನಿ ಇಷ್ಟು ನಂಬಿಕೆ ಇರೋ ವ್ಯಕ್ತಿ ಪರಿಗೆ ಸಿಕ್ಕಿದ್ದಕ್ಕೆ ಸಂತೋಷ ಪಟ್ಟ. ಸೂರ್ಯ ಎಂದ ಪರಿ ಕಂಠವನ್ನ ಗುರುತಿಸಿದ ಮಗು ಎದ್ದು ಕೈ ಚಾಚಿ ಬಾ ಅಂತ ಕರೀತು. ಅದನ್ನ ನೋಡಿದ ತಾರಕ್ ಕಣ್ಣುಗಳು ಒದ್ದೆ ಆದ್ವು. ಸೂರ್ಯ ಸಂಪೂರ್ಣವಾಗಿ ಪರಿ ತರಹವೇ ಇದ್ದ. ಮುಖ, ತುಟಿ, ಬಣ್ಣ, ರೂಪ ಎಲ್ಲವೂ ಪರಿಯೇ. ಖುಷಿ ತಾರಕ್ನ ಪ್ರತಿಕೃತಿ ಅಂತ ಹೇಗೆ ಹೇಳ್ಬಹುದು, ಹಾಗೆಯೇ ಸೂರ್ಯ ಪರಿಯ ಪ್ರಿಂಟ್ ಅಂತ ಅಷ್ಟೇ ಖಚಿತವಾಗಿ ಹೇಳಬಹುದು. ಮಗುವನ್ನ ಎತ್ಕೊಂಡು ಅನನ್ಯಳನ್ನ ನೋಡಿದ್ಲು ಪರಿ. ತಾರಕ್ನನ್ನ ನೋಡಿ ಭಯದಿಂದ, ದೀದಿ, ಇವರು ಬಲವಂತವಾಗಿ ಇಲ್ಲಿಗೆ ನಮ್ಮನ್ನ ಕರ್ಕೊಂಡ್ ಬಂದಿದ್ದಾರೆ, ನನಗ್ ಭಯ ಆಯ್ತು, ನೀನು ಕೂಡ ಇಲ್ಲೇ ಇದೆಯಾ ಅಂತ ನನಗ್ ಗೊತ್ತಿರ್ಲಿಲ್ಲ ಅಂದ್ಲು ಅನನ್ಯ. ಅನನ್ಯ, ಇವರು ಸೂರ್ಯನ ತಂದೆ ಅಂದ್ಲು ಪರಿ. ಅನನ್ಯ ಶಾಕ್ ಆಗಿ ನೋಡಿದ್ಲು. ಅದಲ್ಲ, ಟೈಮ್ ಸಿಕ್ಕಾಗ ಹೇಳ್ತೀನಿ, ಈಗ ನಮ್ ಜೊತೆಗ್ ಬಾ ಅಂದ್ಲು ಪರಿ. ಬೇಡ ದೀದಿ, ನಾನ್ ಪುಣೆಗ್ ಹೋಗ್ತೀನಿ, ಸೂರ್ಯನನ್ನ ನಿಮ್ಗೆ ತಲುಪಿಸಿದ್ದೀನಿ ಅಲ್ವಾ ಅಂದ್ಲು ಅನನ್ಯ. ಈ ದೀದಿ ಅಂದ್ರೆ ಸ್ವಲ್ಪವಾದ್ರೂ ಇಷ್ಟ ಇದ್ರೆ ನೀನು ನನ್ ಜೊತೆ ಇಲ್ಲೇ ಇರ್ಬೇಕು ಅಂತ ಗಟ್ಟಿಯಾಗಿ ಹೇಳಿ ಎಮೋಷನಲ್ ಆಗಿ ಕಟ್ ಹಾಕಿದ್ಲು ಪರಿ ಅನನ್ಯಾಗೆ. ಅದಲ್ಲ ದೀದಿ ಅಂತ ಅನನ್ಯ ಹೇಳ್ತಿರುವಾಗ, ನಿನಗೇನು ಭಯ ಇಲ್ಲ, ಇವತ್ ಸ್ವಲ್ಪ ಬ್ಯುಸಿ ಇದ್ದಾಳೆ ಪರಿ, ಸಮಯ ನೋಡ್ಕೊಂಡು ಅವಳೇ ಎಲ್ಲವನ್ನ ಹೇಳ್ತಾಳ್ ನಿನಗೆ ಅಂತ ತಾರಕ್ ಹೇಳಿದ ಮೇಲೆ ಅನನ್ಯ ಏನೂ ಮಾತಾಡ್ಲಿಲ್ಲ. ಪರಿ ಹಿಂದೆಯೇ ಹೋದ್ಲು. ಬಾಗಿಲ ಬಳಿ ಇದ್ದ ಆಂಟೋನಿಯನ್ನ ನೋಡಿ ಅಲ್ಲೇ ನಿಂತು ಬಿಟ್ಲು ಅನನ್ಯ. ಆಂಟೋನಿ, ಈ ಹುಡುಗಿಗೆ ಗೆಸ್ಟ್ ರೂಮ್ ತೋರ್ಸು, ಮತ್ತೆ ಅವಳು ಇಲ್ಲೇ ಇರ್ತಾಳೆ ಅಂದ ತಾರಕ್. ಹಾಗೆಯೇ ಆಗ್ಲಿ ಭಾಯ್ ಎಂದ ಆಂಟೋನಿ. ಇಲ್ಲಿವರೆಗೆ ಹೊರಗಿನವರನ್ನ ಔಟ್ ಹೌಸ್ನಲ್ಲಿ ಮಾತ್ರ ಇಡ್ತಾ ಇದ್ದ ತಾರಕ್ ಈ ಹುಡುಗಿಗೆ ಇಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದಕ್ಕೆ ಏನೂ ಅರ್ಥ ಆಗದೆ ತಾರಕ್ ಹೇಳಿದ್ದನ್ನ ಮಾಡೋದೇ ತನ್ನ ಕೆಲಸ ಅನ್ನುವಂತೆ ಕೆಳಗಡೆ ಇರೋ ಗೆಸ್ಟ್ ರೂಮ್ ತೋರಿಸಿ ಇದೇ ನಿನ್ನ ರೂಮ್ ಅಂತ ಹೇಳ್ದ ಆಂಟೋನಿ. ಭಯದಿಂದಲೇ ನೋಡ್ತಾ ಇದ್ದ ಅನನ್ಯಾಳನ್ನ ನೋಡಿ, ಭಯ ಪಡ್ಬೇಡ, ಏನೂ ಆಗಲ್ಲ ಅಂದ ಆಂಟೋನಿ. ಹ್ಞೂ ಅಂತ ಒಳಗಡೆ ಹೋದ್ಲು ಅನನ್ಯ. ಪರಿ ಹತ್ರ ಇರೋ ಮಗುವನ್ನ ಎತ್ಕೊಳ್ಳೋಕೆ ತಾರಕ್ ಪ್ರಯತ್ನಿಸಿದ್ರೆ ಸೂರ್ಯ ಹೋಗ್ಲೇ ಇಲ್ಲ.
ಇವನು ಖುಷಿ ತರ ಅಲ್ಲ ಅಂದ್ಲು ಪರಿ. ಇನ್ನೆರಡು ದಿನಗಳಲ್ಲಿ ನನ್ನ ಹತ್ರಕ್ಕೆ ಬರುವಂತೆ ಮಾಡ್ತೀನಿ ಅಂತ ಹಣ್ಣಿನ ತರ ಇರೋ ಮಗುವನ್ನ ಎತ್ಕೊಂಡು ಮುತ್ತಿಡ್ಬೇಕು ಅನ್ನೋ ಆಸೆಯನ್ನ ಕಷ್ಟದಿಂದ ನಿಗ್ರಹಿಸ್ಕೊಂಡು ಹೇಳ್ದ ತಾರಕ್. ಆಲ್ the best Don ಅವರೇ ಅಂತ ನಗ್ತಾ ತಾರಕ್ ಮತ್ತೆ ಸೂರ್ಯನ ಜೊತೆ ಸೇರಿ ಪರಿ ಹಾಲಿಗೆ ಬಂದಾಗ ಇರ್ಫಾನ್ ಕಿವಿಯನ್ನ ತಿಂತಾ ಇರೋ ಬಾನು, ಅವಳನ್ನ ಕೆಣಕ್ತಾ ಇರೋ ಇರ್ಫಾನ್, ಏನ್ ನಡೀತಿದೆ ಅಂತ ಕುತೂಹಲದಿಂದ ಕಾಯ್ತಾ ಇದ್ದ ಸುಮತಿ ಅವರ ಕಣ್ಣಿಗೆ ಬಟ್ಟೆ ಕಟ್ಟಿದ್ದನ್ನ ಕಂಡು ನಗ್ತಾ ಅವರ ಮುಂದೆ ಹೋದ್ಲು ಪರಿ. ಅಮ್ಮ ಎಂದ ತಾರಕ್ ಧ್ವನಿಯನ್ನ ಕೇಳಿ, ಹಾ ತಾರಕ್ ಅಂದ್ರು ಸುಮತಿ. ಎಲ್ರೂ ಬಟ್ಟೆಯನ್ನ ತೆಗೆದು ನಿಮ್ಮ ಕಣ್ಣುಗಳನ್ನ ನಿಧಾನವಾಗಿ ಓಪನ್ ಮಾಡಿ ಅಂದ ತಾರಕ್. ಹಾಗೆ ಆಗ್ಲಿ ಅಂತ ಎಲ್ರೂ ಬಟ್ಟೆ ತೆಗೆದು ಕಣ್ಣುಗಳನ್ನ ತೆರೆದ್ರು. ಪರಿ ಕೈಯಲ್ಲಿ ಚಂದಮಾಮನ ತರಹ ಮುದ್ದಾಗಿ ಕಾಣ್ತಾ ಇರೋ ಮಗುವನ್ನ ನೋಡಿದಾಗ ಎತ್ಕೊಂಡು ಅವನ್ ಕೆನ್ನೆ ಕಚ್ಚಬೇಕು ಅನ್ನೋ ಅಷ್ಟು ಚೆನ್ನಾಗಿರೋ ಆ ಮಗುವನ್ನ ಆಶ್ಚರ್ಯ ಮತ್ತೆ ಆಘಾತದಿಂದ ನೋಡ್ತಿದ್ರು ಎಲ್ರು. ಸುಮತಿ ಅವರಂತೂ ಪರಿ ಮತ್ತೆ ಮಗುವನ್ನ ಒಬ್ಬರ ನಂತರ ಒಬ್ಬರನ್ನ ನೋಡ್ತಾ, ಇವನು ಯಾರು ತಾರಕ್ ಅಂತ ಅನುಮಾನ ಮತ್ತೆ ಗೊಂದಲದಿಂದ ಕೇಳಿದ್ರು ಸುಮತಿ. ಅವರನ್ನ ನೋಡಿ ಪರಿ ಭುಜದ ಸುತ್ತಲೂ ಕೈ ಹಾಕಿ ಸೂರ್ಯನ ಕೆನ್ನೆಗೆ ಮುತ್ತುಕೊಟ್ಟು ಚಿಕ್ಕದಾಗಿ ನಕ್ಕ ತಾರಕ್. ಅಷ್ಟೆ, ಎಲ್ರೂ ಶಾಕಿಂದ ನಿಬ್ಬೆರಗಾದ್ರು. ಪರಿ ಜೊತೆ ಹಾಗೆಯೇ ನಡೆದು ತಾಯಿ ಮುಂದೆ ಬಂದು, ಅಮ್ಮ, ಇವನು ನಿನ್ನ ಮೊಮ್ಮಗ, ನಮ್ಮ ಅರಮನೆಯ ಯುವರಾಜ, ನನ್ನ ರಕ್ತನ ಹಂಚ್ಕೊಂಡು ಹುಟ್ಟಿದ ನನ್ನ ಮಗ ಅಂತ ಹೇಳ್ತಾ ಇದ್ದ ತಾರಕ್ನ ಹೃದಯ ಆ ಕ್ಷಣದಲ್ಲಿ ಹೆಮ್ಮೆಯಿಂದ ಮತ್ತೆ ಆನಂದದಿಂದ ತುಂಬಿತ್ತು. ಏನಿದು ತಾರಕ್, ನೀನ್ ಹೇಳ್ತಾ ಇರೋದು? ಈ ಹುಡ್ಗ ನನ್ನ ಮೊಮ್ಮಗನ? ಹಾಗಾದ್ರೆ ಈ ಮನೆಗೆ ಉತ್ತರಾಧಿಕಾರಿಯ ಅಂತ ಕೇಳಿದ್ರು ಸುಮತಿ. ಹೌದು ಅಮ್ಮ, ನನಗ್ ಹುಟ್ಟಿದ್ದು ಮಗಳು ಮಾತ್ರ ಅಲ್ಲ, ಮಗ ಕೂಡ ಎಂದ ತಾರಕ್. ಎಷ್ಟು ಒಳ್ಳೆ ಸುದ್ದಿ ಹೇಳ್ದೆ ತಾರಕ್. ಈ ಕ್ಷಣ ಇಡೀ ಲೋಕದಲ್ಲಿ ನನ್ನಷ್ಟು ಅದೃಷ್ಟವಂತೆ ಖುಷಿಯಾಗಿರೋರು ಯಾರೂ ಇಲ್ಲ ಅಂದ್ರು ಸುಮತಿ. ನಿನ್ನ ಜೊತೆ ನಾನು ಕೂಡ ಅಮ್ಮ ಅಂತ ತಾಯಿಯನ್ನ ಅಪ್ಕೊಂಡು ಈ ಸಂತೋಷವನ್ನ ನಮ್ಮ ಕಣ್ಣಲ್ಲಿ ನೋಡೋಕ್ಕೋಸ್ಕರವೇ ನನ್ನ ಮಗುವನ್ನ ಅವಳು ತನ್ನ ಹತ್ರ ಇಟ್ಕೊಂಡಿದ್ಲು ಅಂತ ಆ ಮಗುವನ್ನ ತುಂಬಾ ಪ್ರೀತಿಯಿಂದ ನೋಡಿ ಬಾ ಮಗನೆ ಅಂತ ಕರೆದ ತಾರಕ್. ತಾರಕ್ ಬಾಯಿಂದ ಬಹಳ ಹಿಂದೆ ಕಾಣೆಯಾಗಿದ್ದ ಆ ಮಾತು ಈಗ ಈ ಕ್ಷಣ ತನ್ನ ಮಗುವಿನ ಕಾರಣದಿಂದ ಕೇಳಿ ಬರ್ತಾ ಇದ್ದಂತೆ ಸುಮತಿ ಅವರಿಗಷ್ಟೇ ಅಲ್ಲ, ಈಗಾಗಲೇ ಶಾಕ್ನಲ್ಲಿದ್ದ ಭಾನುಗೆ ಕೂಡ ತಿಳಿದಂತೆಯೇ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು.
ಮಗುವಿಗೆ ತಂದೆಯ ಕಂಠದ ಪ್ರೀತಿ ಮನಸ್ಸಿಗೆ ತಲುಪ್ತೋ ಏನೋ, ಪರಿಯಿಂದ ಬಿಡಿಸ್ಕೊಳ್ದೆ ಒಂದ್ ಕೈಯನ್ನ ಮಾತ್ರ ಮುಂದಕ್ಕೆ ಚಾಚ್ದ ಸೂರ್ಯ. ಸಾಕು, ಇದು ನನಗ್ ಸಾಕು ಅಂತ ಆ ಕೈಗೆ ಮುತ್ತು ಕೊಟ್ಟ ತಾರಕ್ ಕಣ್ಣಿನಿಂದ ಒಂದು ಹನಿ ನೀರು ಮಗುವಿನ ಬಿಳಿ ಪುಟ್ಟ ಕೈ ಮೇಲೆ ಬಿದ್ದು ಮುತ್ತಿನಂತೆ ಹೊಳಿತು. ತಾರಕ್ನಿಂದ ಇಂತಹ ಭಾವನೆಗಳನ್ನ ನಿರೀಕ್ಷಿಸದ ಪರಿಗೆ ಇಷ್ಟು ವರ್ಷ ತಾನು ಪಟ್ಟ ಕಷ್ಟಗಳು, ನೋವುಗಳು ಎಲ್ಲವೂ ಆ ಕ್ಷಣದಲ್ಲೇ ಮರ್ತು ಹೋಗುವಂತೆ ಮಾಡಿತ್ತು. ಮಗುವನ್ನ ಸ್ವಲ್ಪ ಸಮಾಧಾನ ಪಡಿಸಿ ಹೋಗು ಸೂರ್ಯ ಅಂತ ಮಗುಗೆ ಪರಿ ಹೇಳಿದ್ರು ಕೂಡ ಹೋಗೋದಿಲ್ಲ ಅಂತ ತಲೆಯನ್ನ ಅಡ್ಡವಾಗಿ ಅಲ್ಗಾಡಿಸ್ತಾ ಸೂರ್ಯ. ತಾರಕ್, ಏನಾಗ್ತಿದೆ ಅಂತ ನಂಗೆ ಸ್ವಲ್ಪ ಹೇಳ್ತೀಯಾ ಅಂತ ದಡ್ಡತನದ ಮುಖ ಮಾಡ್ಕೊಂಡು ಕೇಳಿದ್ಲು ಭಾನು. ಓಹ್ ಸಾರಿ ಭಾನು ಅಂತ ಪರಿನ ಹಾಗೆ ಮುಂದೆ ನಡ್ಸ್ಕೊಂಡು ಬಂದು ಭಾನು ಮುಂದೆ ನಿಲ್ಲಿಸಿ, ನಮ್ಮ ಪ್ರೀತಿಯ ಸಂಕೇತವಾಗಿ ನಮಗೆ ಅವಳಿ ಮಕ್ಕಳು ಹುಟ್ಟಿದ್ದಾರೆ ಭಾನು. ಖುಷಿ ಬೇರೆ ಯಾರೂ ಅಲ್ಲ, ನಮ್ಮ ಮಗಳು. ಸೂರ್ಯ ನಮ್ಮ ಮಗ. ಅಮ್ಮನಿಗೆ ಈ ವಿಷಯ ಹೇಳಿದ್ದೆ. ನಿನಗೆ ಸರ್ಪ್ರೈಸ್ ಕೊಡಬೇಕು ಅನ್ಕೊಳ್ಳೋ ಅಷ್ಟರಲ್ಲಿ ನನಗೆ ಮಗ ಕೂಡ ಇದ್ದಾನೆ ಅಂತ ಪರಿ ನನಗೇ ಸರ್ಪ್ರೈಸ್ ಕೊಟ್ಲು. ಇನ್ನು ಪೂರ್ತಿಯಾಗಿ ತಿಳಿಬೇಕು ಅಂದ್ರೆ ಪರಿನೇ ಕೇಳು ಅಂತ ಇರ್ಫಾನ್ ಕಡೆಗೆ ನೋಡ್ದ ತಾರಕ್. ಅದಾಗ್ಲೇ ವಿಷಯ ಅರ್ಥ ಮಾಡ್ಕೊಂಡಿದ್ದ ಇರ್ಫಾನ್ ಕಂಗ್ರಾಟ್ಸ್ ತಾರಕ್ ಅಂತ ಅವನನ್ನ ತಪ್ಕೊಂಡು ವಿಶ್ ಮಾಡ್ದ. ಮನಸಾರೆ ಅವನನ್ನ ಅಪ್ಕೊಂಡು thank you ಅಂದ ತಾರಕ್. ಇನ್ನು ಶಾಕ್ನಿಂದ ಬಾಯಿ ತೆರೆದಿದ್ದ ಬಾನು ಬಾಯಲ್ಲಿ ಕೋವಾ ಸ್ವೀಟ್ ಹಾಕಿ, ಅತ್ತೆ ಆದ ನೀವು ತಮಾಷೆ ಮಾಡ್ಬೇಕು, ಆದ್ರೆ ಆಶ್ಚರ್ಯ ಪಡಬಾರ್ದು ಅತ್ಗೆ ಅಂದ್ಲು ಪರಿ. ಕತೆ ಮುಂದುವರಿಯತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.